ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಸರ್ಕಾರದ ಕೃಷಿ ಇಲಾಖೆ ಅದ್ಭುತವಾದ ಕೆಲಸವನ್ನು ಮಾಡ್ತಾ ಇದೆ. ಮೊದಲನೆಯದು ಸಿರಿಧಾನ್ಯಗಳು, ಎರಡನೆಯದು ಸಾವಯವ ಕೃಷಿ ಉತ್ಪನ್ನಗಳು. ಇವುಗಳನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪರಿಚಯ ಮಾಡಿಕೊಡೋದಕ್ಕೆ ಒಂದು ಕೃಷಿ ವಾಣಿಜ್ಯ ಮೇಳವನ್ನು ಪ್ರತಿ ವರ್ಷ ನಡೆಸ್ಕೊಂಡು ಬರ್ತಾ ಇದೆ. ಈ ವರ್ಷವೂ ಸಹ ಈ ಕೃಷಿ ವಾಣಿಜ್ಯ ಮೇಳ ನಡೀತಾ ಇದೆ ಬೆಂಗಳೂರಲ್ಲಿ, ಬೆಂಗಳೂರಿನ ಅರಮನೆಯ ತ್ರಿಪುರವಾಸಿನಿ ವಿಭಾಗದಲ್ಲಿ. ಯಾವತ್ತು ಅಂತೀರಾ? ಫೆಬ್ರವರಿ 6, 7 ಮತ್ತು 8ನೆಯ ತಾರೀಕು. ಪ್ರವೇಶ ರೈತರಿಗೆ ಮಾತ್ರ ಅಲ್ಲ, ಸಾರ್ವಜನಿಕರೂ ಸಹ ಬರಬಹುದು. ಏನು ಈ ವಾಣಿಜ್ಯ ಮೇಳದ ವಿಶೇಷ ಅಂತ ತಾವು ಕೇಳಬಹುದು. ರೈತರಿಗಂತೂ ಇದು ತುಂಬ ತುಂಬ ಉಪಯುಕ್ತವಾದದ್ದು. ಕನಿಷ್ಠ 5 ಕ್ಷೇತ್ರಗಳಲ್ಲಿ ಅವರಿಗೆ ವಿಶೇಷವಾದ ಅನುಕೂಲತೆಗಳು ಆಗುತ್ತೆ. ಯಾವುದು ಅದು? ಮೊದಲನೆಯದು ಸಂಸ್ಕರಣೆ, ಎರಡನೆಯದು ಮೌಲ್ಯವರ್ಧನೆ, ಮೂರನೆಯದು ಕೃಷಿ ಪರಿಸರ, ನಾಲ್ಕನೆಯದು ಬ್ರ್ಯಾಂಡಿಂಗ್, ಐದನೆಯದು ಸಾಲ ಸೌಲಭ್ಯ. ಈ ಐದೂ ವಿಚಾರಗಳ ಬಗ್ಗೆ ಅಲ್ಲಿ ದೊರೆಯುವಂಥ ವಿಶೇಷ ಮಾಹಿತಿಯನ್ನು ಬೆಳೆಸ್ಕೊಂಡು ತಮ್ಮ ಕೃಷಿ ಉತ್ಪನ್ನಗಳನ್ನು, ಆ ಉತ್ಪನ್ನಗಳ ಮೌಲ್ಯವರ್ಧನೆಯನ್ನು ಸರಾಗವಾಗಿ ಮಾಡಿ ತಾವೂ ಬೆಳೀತಾ ದೇಶವನ್ನು ಬೆಳೆಸೋದಕ್ಕೆ ಒಂದು ಅಪೂರ್ವವಾದ ಅವಕಾಶ ದೊರೆಯುತ್ತೆ. ಈ ಅವಕಾಶವನ್ನು ತಾವು ಸದುಪಯೋಗ ಪಡಿಸ್ಕೋಬೇಕು ಅಂತ ಪ್ರಾರ್ಥಿಸ್ತಾ ಇದ್ದೇವೆ. ಒಂದು ವಸ್ತುವನ್ನು ನೇರವಾಗಿ ಕಚ್ಚಾ ರೂಪದಲ್ಲಿ ಮಾರಾಟ ಮಾಡಿದ್ರೆ ಏನು ಬೆಲೆ ದೊರೆಯಬಹುದೋ, ಅದನ್ನು ಸಂಸ್ಕರಿಸಿ ಮಾರಾಟ ಮಾಡ್ತಂದರೆ ಅದಕ್ಕಿಂತ 4ರಷ್ಟು ಹೆಚ್ಚು ಬೆಲೆ ದೊರೆಯುತ್ತೆ, ಮೌಲ್ಯವರ್ಧನೆಯಾಗುತ್ತೆ. ಕೃಷಿ ಪರಿಸರ, ಕೃಷಿಯಿಂದ ಪರಿಸರಕ್ಕೆ ತೊಂದರೆ ಆಗಬಾರ್ದಲ್ವಾ? ಹಾಗಾಗಿ ಹೇಗೆ ಎರಡರ ನಡುವೆ ಒಂದು ಹೊಂದಾಣಿಕೆಯನ್ನು ರೂಪಿಸ್ಕೋಬೇಕು ಅನ್ನೋದರ ಬಗ್ಗೆ ಕಿವಿ ಮಾತುಗಳು. ಹಾಗೆಯೇ ಮುಖ್ಯವಾಗಿ ಬ್ರ್ಯಾಂಡಿಂಗ್, ನಿಮ್ಮ ಉತ್ಪನ್ನಗಳಿಗೆ ನಿಮ್ಮದೇ ಹೆಸರನ್ನು ನೀಡಿ ಮಾರಾಟ ಮಾಡುವ ಒಂದು ಅನುಕೂಲತೆ. ಈ ರೈತರ ಉತ್ಪನ್ನಗಳನ್ನು ಮನಸ್ಸು ಮಾಡಿದರೆ ರೈತನೇ ಮಾರಾಟ ಮಾಡಬಹುದು, ರೈತನೇ ಉದ್ಯಮಿ ಆಗಬಹುದು. ಅದರ ಬಗ್ಗೆ ಒಂದಷ್ಟು ವಿಚಾರಗಳು. ಈ ಉತ್ಪಾದನೋತ್ತರ ವಿಚಾರಗಳು ಏನಿವೆ, ಧಾನ್ಯವನ್ನು ಉತ್ಪಾದನೆ ಮಾಡೋದು ದೊಡ್ಡದಲ್ಲ, ಉತ್ಪಾದನೆ ಮಾಡಿದ ಮೇಲೆ ಗ್ರಾಹಕನಿಗೆ ತಲುಪಿಸುವವರೆಗೂ ಹಲವು ಹಂತಗಳಿರುತ್ತೆ. ಈ ಉತ್ಪಾದನೆಯಾದ ಮೇಲೆ ಗ್ರಾಹಕನನ್ನು ತಲುಪುವವರೆಗೆ ಏನೆಲ್ಲ ಹಂತಗಳಿವೆ ಅವೆಲ್ಲವನ್ನ ಬಿಡಿ ಬಿಡಿಯಾಗಿ ವಿವರಿಸಿ ಹೇಳುವ ಒಂದು ಪ್ರಯತ್ನ ಈ ವಾಣಿಜ್ಯ ಮೇಳದಲ್ಲಿ ನಡೀತಾ ಇದೆ. ಹಾಗಾಗಿ ರೈತರು ಈ ವಾಣಿಜ್ಯ ಮೇಳದ ಪರಿಪೂರ್ಣ ಲಾಭವನ್ನು ಪಡೀಬೇಕು ಅಂತ ತಮ್ಮಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ. ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಬೆಂಗಳೂರಿನ ಅರಮನೆ ತ್ರಿಪುರವಾಸಿನಿ ವಿಭಾಗ, ಫೆಬ್ರವರಿ 6, 7 ಮತ್ತು 8ನೆಯ ತಾರೀಕು. ಬರ್ತೀರಿ ಅಲ್ವಾ? ಬನ್ನಿ, ನೀವು ಬೆಳೆಯಿರಿ, ನಿಮ್ಮ ಜೊತೆ ದೇಶವನ್ನು ಬೆಳೆಸಿ, ಎಲ್ಲರ ಆರೋಗ್ಯವನ್ನು ಕಾಪಾಡೋದಕ್ಕೆ ನೇರವಾಗಿ ಕಾರಣರಾಗಿ. ಒಳ್ಳೆಯದಾಗಲಿ, ಶುಭಮಸ್ತು. ವಾಣಿಜ್ಯ ಮೇಳದಲ್ಲಿ ಭೇಟಿಯಾಗೋಣ. ನಮಸ್ಕಾರ.